ರೀ, ಮನೆದು ಬೀಗ್ಲಸ್ ಕೊಡಿ ಇಲ್ಲಿ.
ಯಾವ ಮನೆ ಇದ್ಲೇ ಇದೆ ನೀನು ಕೇಳ್ತಾ ಇದ್ದಿ?
ಊರಲ್ಲಿ ಮನೆ ತಗೊಂಡಿವೆಲ್ಲ ಅದನ್ನ ಕತ್ ಕೊಡ್ರಿ.
ಯಾಕೆ?
ಯಾಕೆ ಅಂದರೆ ನಾನು ಇರಕ್ಕಿಲ್ಲ, ನಾನು ಇಲ್ಲಿ ನಾನು ಅಲ್ಲಿಗೆ ಹೋಗೋದು. ಅಲ್ಲಿಗೆ ಬನ್ನಿ ನೀವು ಕೆಲಸ ಮುಗಿಸ್ಕೊಂಡು. ನಾವು ಇಲ್ಲಿ ಇರಕ್ಕಿಲ್ಲ ಕತೆ. ಅವ್ರು ಅಂದಂಗೆಲ್ಲ ಅನ್ಸ್ಕೊಂಡು, ಆಡ್ದಂಗೆಲ್ಲ ಆಡ್ಸ್ಕೊಂಡು, ಬೈದಂಗೆಲ್ಲ ಬೈಸ್ಕೊಂಡು ಇರಕ್ಕೆ ನಂಗೆ ಆಯ್ಕಿಲ್ಲ ಕತೆ. ಯಾರ ಕೈಲೇನು ಮಾತು ಕೇಳಕ್ಕೆ ನಂಗೇನು ತೀಟ ಇಲ್ಲ ನನಗೆ.
ಯಾಕ್ಲೆ ಏನಂದ್ರು ಯಾರೇನಂದ್ರು ಅಂತ ಅಂತ ಇದ್ದೀನಿ ನೀನು?
ಅಲ್ಲಕನ್ರಿ, ಇವರು ಡೈಲಿ ಊಟಕ್ಕೆ ಬರ್ತಿತ್ತಿಲ್ಲ ಮಧ್ಯಾಹ್ನ ಹೊತ್ತು. ಒಂದು ನೆನೆ ದಿವಸ ಊಟಕ್ಕೆ ಅತ್ತೆ ಅಂದು ನಿಜವೇಯ, ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ನಾಳೆಕಿದ್ ಬರ್ತೀವಿ ಊಟಕ್ಕೆ ಅಂತ ಅಂದರು. ಸರಿ ಬಿಡಿ ಅಂತ ಅನ್ಕೊಂಡು ಸುಮ್ಮನೆ ಆಗಿದೆ. ಒಂದು ಹನ್ನೆರಡುವರೆ ಗಂಟೆ ನೋಡಿದ್ರೆ ಯಾರು ಬರ್ನಿವಲ್ಲ ಅಂದ್ಬಿಟ್ಟು ಬೆಳಿಗ್ಗೆದು ಬಾತಿತ್ತು. ಒಂಚೂರು ತಿನ್ಕಂಡೆ. ತಿನ್ಬಿಟ್ಟು ತಡೀಲಿ ಯಾಕೋ ಒಂಥರ ಸುಸ್ತಾದಂಗೆ ಆಯ್ತದಲ್ಲ, ಕೆಲಸ ಮಾಡ್ಬಿಟ್ಟು ಸುಸ್ತಾಗಿತ್ತು. ಒಂದ್ಗಳು ಮನೆ ಕೆಳಗೆ ಅನ್ಕೊಂಡು ಮನೆ ಕೆಳಕ್ಕೆ ಅಂತ ಹೋಗೋದ ಅಂತಿದೆ. ಅಷ್ಟೊತ್ತಿಗೆ ಎಸದಂಟಿ ಬತ್ತು. ಬರ್ಬಿಟ್ಟು ಊಟ ಇದ್ದದವ ಅಂತು. ಇಲ್ಲ ಕನಟಿ, ಬೇಕಾದ್ರೆ ಮಾಡ್ಕೊಡ್ತೀನಿ ಅಂತ ಅಂದೆ. ಅಯ್ಯೋ ಬಿಡು ಬೇಡ, ಈಗೇನು ಮಾಡಿಯ ನೀನು ಅಂದ್ಬಿಟ್ಟು ಹಂಗಂತು. ಹಂಗಂತಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಹೋಗಿ ಮನೆ ಕಂಡೆ. ಹಾಂ, ಅಷ್ಟಕ್ಕೆ ವಾಂಟಿ ಏನೇನು ಚಾಡಿ ಹೇಳ್ಕೊಡ್ತಾವ ಏನೋ ಗೊತ್ತಿಲ್ಲ ಎಸದಂಟಿ. ಹಾಂ, ಏನು ಅತ್ತೆ ಅತ್ ವಾಂಟಿ ಮಾತು ಕಟ್ಕೊಂಡು ಕೈಲಿ ಬಾಯ್ಲಿ ಅಂತ ಮಾತಾಡ್ತದಲ್ಲ, ಹಂಗಾರೆ ನಿರ್ಮನೆಯವ್ರಿಗಿರೋಂಥ ಬೆಲೆ ನಮ್ಗಳಿಗಿಲ್ವಾ? ನಮ್ಮ ಮನೇಲಿ ನಮಗೆ ಬೆಲೆ ಇಲ್ಲ, ಅವ್ರಿಗೆ ಬೆಲೆ ಅಲ್ವಾ? ನೆರ್ಮನೆಯವ್ರಿಗೆ ಬೆಲೆ ನಮಗಿಂತವ. ಈ ಥರ ಬುದ್ಧಿ ಕಲ್ತವ್ರಲ್ಲ ಸರಿಯಾ? ಒಂದೊಂದು ಅಂದ್ಬಿಟ್ಟು ನೀನು ಅತ್ತೆ ಕಣ್ರಿ, ಯಾವ ಸರಿ ಯಾವ ತಪ್ಪು ಅಂತ ನೋಡೋಂಥ ತಾಳ್ಮೆನೂ ಇಲ್ವಾ? ಯಾವಾಗಲೂ ಇಷ್ಟು ಮಾತಾಡಿತಿಲ್ಲ, ಅದು ಏನೇನು ಚಾಡಿ ಹೇಳ್ಕೊಟ್ಲು ಕಣೆ ಎಸದಂಟಿ. ಆ ಏನತ್ತಾಗೆ ಕೈಲಿ ಬಾಯ್ಲಿ ಅಂತವ ಇದ್ರಿರು ಹೋದ್ರೋಗು ಹಂಗೆ ಹಿಂಗೆ ಅನ್ಕೊಂಡು ಬೋದ್ಬಿಟ್ರಲ್ಲ, ನನ್ಗೆ ಎಷ್ಟು ಬೇಜಾರಾಕಿಲ್ಲ. ಅದಕ್ಕೆ ನಾನು ನಾನು ಒಯ್ಕಿಲ್ಲ, ನಾನು ನನಗೂ ಮಾಡಿ ಮಾಡಿ ಸಾಕಾಗದೆ. ಎಷ್ಟು ಮಾಡಿದ್ರು ಆಮೇಲೆ ರಾತ್ರಿ ಚೆನ್ನಾಗಿತ್ತಿಲ್ವಂತೆ ಸಾರು, ಅಡುಗೆನೇ ಸರಿಯಾಗಿ ಮಾಡ್ತಾಯಿಲ್ಲ, ಆಗೆಲ್ಲ ಚೆನ್ನಾಗಿ ಮಾಡ್ತಿದ್ದೆ, ಈಗ ಅಡುಗೆನೇ ಮಾಡಕ್ಕೆ ಬರಕಿಲ್ಲ ನಿನಗೆ, ಹಂಗೆ ಹಿಂಗೆ ಯಾಕೆ ಚೆನ್ನಾಗಿ ಮಾಡ್ತಾಯಿಲ್ಲ, ಬೇಕಾ ಬಿಟ್ಟು ಯಾಕೆ ಮಾಡ್ತೀಯ ಅಂತ ಕೈಲಿ ಬಾಯ್ಲಿ ಅಂತ ಮಾತಾಡ್ತಾರಲ್ಲ ಇವರು. ಅವ್ರು ಮಾತಾಡ್ದಂಗೆಲ್ಲ ಮಾತಾಡ್ಸ್ಕೊಳಕ್ಕೆ ನಂಗೆ ಹಣೆ ಬರ್ ಬಂದಿದ್ದದ. ಹಾಂ, ನೀನು ನೋಡಿದ್ರೆ ಅಲ್ತಕ್ಕೆ ಹಾಕ್ಬಿಟ್ಟು ಸಾಮಾನ ಅಲ್ತಕ್ಕೆ ಸಾರು ಮಾಡುವಂತೀಯೇ, ಅವ್ರು ನೋಡೋರು ಚೆನ್ನಾಗಿ ಮಾಡಿಲ್ಲ ಅಂತಾರೆ. ನಾನು ಎತ್ತಾಗೆ ಅಂತ ಸಾಯನೇ ಎತ್ತಾಗೆ ಅಂತ ಸಾಯನೇ, ನನಗೆ ಆಯ್ಕಿರಕನಪ್ಪ, ನನಗೆ ನನಗೆ ಹೊಡ್ದಾಡಿ ಹೊಡ್ದಾಡಿ ಸಾಕಾಗತ್ತೆ ನನಗೆ. ಅದು ಎಲ್ಲಿಗೆ ನಾನು ನಾನು ಅಲ್ಲಿ ಮನೇಲಿ ಇರ್ತೀನಿ, ಕೊಡಿ ಇಲ್ಲಿ ಬಿಗ್ಲಸ, ನಾನಿನ್ನು ಒಯ್ಕಿಲ್ಲ ನನಗೆ. ಅಲ್ಲ ಎಷ್ಟು ಮಾಡಿದ್ರು ಅಷ್ಟೇ, ಆ ಪಾಟಿ ಜೀಟ ಮಾಡಿದ್ರು ಮಾಡಿದ್ರು ಅಂತ ಅವ್ರ ಬಾಯ್ಲಿ ಒಂದು ದಿವಸ ಬರ್ನಿವಲ್ಲ. ನೆರ್ ಮನೆಯವ್ರ ಮಾತು ಕಟ್ಕೊಂಡು ನಮ್ಮ ಮನೆಯವ್ರ ಕುಟ್ಲೆ ಜಗಳಕ್ಕೆ ನಿಷ್ಠ ಮಾಡ್ಕೊಳ್ಳೋದು ನಿಮ್ಮ ಅವ್ವ ಅದು ಎಷ್ಟು ಸರಿ ಎಷ್ಟು ಸರಿ ಅಂದರು ಸರಿಯಾ ನಿಮ್ಮ ಬುದ್ಧಿ ಕಲ್ತಿರೋದು?
ಒಳ್ಳೆ ಆಡ್ತಾವೆ ಇಲ್ಲಿ ಬರೀ ಅರಮನೆಯವ್ರಿಗೋಸ್ಕರ ನಮ್ಮ ಮನೆ ಜಗಳ ಆಡೋದೇ ಆಗೋಯ್ತು. ಯಾಕೆ ಏನಂತೆ ಎಸದಂಟಿಗೆ ಏನಾರು ಅಂದ ನೀನು?
ನಾನು ಏನೂ ಅನ್ನಿಲ್ಲ ರೀ. ಬಂದಿದ್ಕೆ ಆಂಟಿಗೆ ಊಟ ಇಲ್ಲ ಬೇಕಾದ್ರೆ ಮಾಡ್ತೀನಿ ಅಂತ ಅಂದೆ ಅಷ್ಟೇ, ಇನ್ನೇನು ಅನ್ನಿಲ್ಲ. ಆ ಏನೇನು ಹೇಳಿದ್ರ ಕಣೆ, ನಾನು ಒಳಗಿಂದ ಈಜು ಬರೋದಕ್ಕೆ ಏನು ಕೈಲಿ ಬಾಯ್ಲಿ ಅಂತ ಅತ್ತೆ ಬೇ ತಪ್ಪು ಯಾವುದು ಸರಿ ಯಾವುದು ಏನು ಅಂದಿರ್ಬೇಕು ಬಿಟ್ಟಿರ್ಬೇಕು ಏನು ವಿಚಾರಿಸ್ತಾನೆ ಏಕಾಮುಖಿ ಬೈದ್ಬಿಟ್ರೆ ಸರಿ ಆಗ್ಬಿಟ್ಟದ. ಬಿಟ್ಟು ಬಿದ್ದುಬಿಟ್ಟಿದ್ದಾವೆ ನಾವು ಅಷ್ಟು ಮಟ್ಟಿಗೂ. ಅವ್ರು ಅಂದಂಗೆಲ್ಲ ಅನ್ಸ್ಕೊಳಕ್ಕೆ, ಅವ್ರು ಆಡ್ದಂಗೆಲ್ಲ ಆಡ್ಸ್ಕೊಳಕ್ಕೆ, ನಾವು ಅಂದಂಗೆಲ್ಲ ಅನ್ಸ್ಕೊತೀವಿ ಅಂದ್ಬಿಟ್ಟು ಏನು ಬೇಕಾದ್ರೂ ಮಾತಾಡ್ಬೋದು ಅಲ್ವಾ, ಸದರ ಕೊಟ್ಟಿವಿ ಅಂದ್ಬಿಟ್ಟು. ಅದಕ್ಕೆ ನಾನು ನನಗೆ ನಾನು ಮಾಡ್ತಾ ಇಲ್ವಾ ಹಂಗೆ ಹಿಂಗೆ ಅಂದರೆ ಏನು ಕಡ್ದು ಕಟ್ಟೆ ಆಗ್ತಾಯಿದ್ದೀನಿ ನೀನು ಹಂಗೆ ಹಿಂಗೆ ಅಂತ ಸುಮ್ಮನೆ ಏನು ಕೈಲಿ ಬಾಯ್ಲಿ ಅಂತ ಮಾತಾಡ್ತು. ಅದಕ್ಕೆ ಕಡ್ದು ಬಂದೇಕಂತೆ ಕೊಡಿ ಇಲ್ಲಿ ಬಿಗ್ಲಸ, ನಾನು ಇನ್ನು ಒಯ್ಕಿಲ್ಲ ಕಣ್ರಿ ಅವ್ರಿಗೆ. ನೀವೇನಾರು ಅನ್ಕೊಳ್ಳಿ, ನೀವು ತಂದಾಕ್ಬೋದು ತಂದಾಕಿ ಇಲ್ದ ಬೇಕಾದ್ರೆ ಕೂಲಿ ಮಾಡ್ಕೊಂಡದಲ್ಲಿ ನಾನು ಒಯ್ಕಿಲ್ಲ ನಾನು. ಈಗೇನೀಗ ಈಗ ನೀವೇ ತಂದು ತತ್ತಿದ್ದೀರಿ ಎಲ್ಲರಿಗೂ. ಹಾಂ, ನಮ್ಮ ಹಂಗೆ ಆಮೇಲೆ ಅದೇ ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಆ ಸುದ್ದಿನೂ ಎತ್ತಿತು.
ಏನಂತೆ ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಏನಂತೆ?
ಹಾಂ, ಮತ್ತೆ ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡ ಅವನು ಹಂಗಾರೆ ನನ್ನ ಮಗ ಏನು ಖರ್ಚು ಮಾಡಿತಿಲ್ವಾ? ನನ್ನ ಮಗ ಎಲ್ಲನೂ ಹನ್ನೆರಡು ಇಪ್ಪತ್ತು ಮಾಡ್ಕೊ ಹೋಯ್ತಿತ್ತಲ್ಲ, ಅವ್ನ ಕೂಟೆ ಇವ್ನ ಯಾಕೆ ಲೆಕ್ಕ ಕೇಳ್ದೆ?
ಏನು ಬೇಕು ಮನೆಗೆ ಸಾಮಾನು ಸರಜಿ ತರಕಾರಿ ಹನ್ನೆರಡು ಇಪ್ಪತ್ತು ಮಾಡ್ಕೊ ಹೋಯ್ತಿದ್ನಲ್ಲ, ಮಾಡಿಸ್ಕೊಳತಕ್ಕ ಯೋಗ್ಯತೆ ಬೇಡವಾ? ಹಾಂ, ಅಷ್ಟು ಚೆನ್ನಾಗಿ ಮಾಡ್ತಿದ್ದ ನಾ ಕೈ ಬಿಡ್ಸ್ಕೊಂಡು ಇವತ್ತು ಆ, ಸರಿಯಾಗಿ ತ- ಸಾಮಾನು ತರೋಕ್ಕಿಲ್ಲ, ಸರಿಯಾಗಿ ಅಡುಗೆ ಮಾಡೋಕ್ಕಿಲ್ಲ ಅಂದ್ರೆ ಹೆಂಗೆ ಮಾಡೋದು? ಹಂಗೆ ಹಿಂಗೆ ಅನ್ಕೊಂಡು ಏನು ಹೊಸಿಯಲ್ಲ. ನನ್ನ ಮಗಿಗೆ ಹಂಗೆ ಮಾತಾಡೋರು ಹಿಂಗೆ ಮಾತಾಡೋರೆ, ಹೊಸ ವರ್ಷಕ್ಕೆ ಬರ್ದಾಗ ಮಾಡಿದ್ರು ಮನೆಗೆ ಅಂದ್ಬಿಟ್ಟೆಲ್ಲ ಕೈಲಿ ಬಾಯ್ಲಿ ಅಂತ ಹೊಸಿ ಮಾತಾಡಿಲ್ಲ ಕಣ್ರಿ. ಹಂಗ ನಾವು ಬರಬೇಡ ನೀವು ಅಂತ ಅಂದಿದ್ವಾ, ನೀವು ಬರಬೇಡಿ ಅಂತ ಕರೆಯಕ್ಕೆ ಹೋಗಿದ್ರ ಅವ್ರು ಬರ್ದಕ್ಕೆ ನಾವೇನು ಮಾಡೋಕ್ಕಾಗದು? ಯಾವ ಥರ ಮಾತಾಡಿದ್ರು ಗೊತ್ತಾ?
ಓಹೋ, ಮಾತಾಡು ಮಾತಾಡಲಿ ಒಲೆ ಪರವಾಗಿಲ್ಲ. ನಾವು ಇರೋದು ಹೇಳಿ ಇಲ್ದೋದು ಯಾರು ಹೇಳಿದಾನ ಇರೋದು ಮಾತಾಡೀನಿ. ನನಗೆ ಎಷ್ಟು ಕೋಪ ತಕ್ಕಿಲ್ಲ. ನಾನು ಹೇಳ್ದ ಕೇಳ್ದಂಗೆ ಅವ್ನು ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಎತ್ಕೊಬಿಟ್ರೆ ಸರಿ ಅನ್ಸ್ಬಿಟ್ಟದ. ಬೇಡ ಹೋಗು.
ಅದನ್ನ ಸರಿ, ನಾನು ನಾನು ಏನಂದಿದ್ದೆ ಕೇಳನೆ ಬೇಡ ಅಂತ ನಾನು ಹೇಳಿದ್ದು. ಅದಕ್ಕೂ ನನಗೂ ಏನು ಸಂಬಂಧ? ನನ್ನ ಮುಂದ್ಗಡೆ ಆ ವಿಷಯ ಮಾತಾಡಬೇಕು ಅಂತೇನು? ಅವು ಎಲ್ಲ ಅವರು ಚಾಡಿ ಹೇಳ್ಕೊಟ್ಟಳೆ ಅಂತ ಅನ್ಕೊಂಡಿರ್ಬೇಕು ನನ್ನ. ನನಗಿನ್ನೇನು ಕೆಲಸ, ಅದೇ ಕೆಲಸ ಅಲ್ವಾ ಅದಕ್ಕೆ. ಹಾಂ, ನಿರ್ಮನೆಯವ್ರಿಗೋಸ್ಕರ ನಮ್ಮನೆ ಇಷ್ಟ ಮಾಡ್ಕೊತಾರೆ ಇವರು ಅಂದರೆ, ಹಾಂ, ನನ್ನ ಆದ್ನೇ ಹುಟ್ಟಿರೋದು ಈ ಮನೆ ಒಳಗೆ, ನೀನು ಆಮೇಲೆ ಬಂದಿರೋದು, ಹಂಗೆ ಹಿಂಗೆ ನಿನ್ಗೇನು ಅಧಿಕಾರ ಇದ್ದದು? ನಾವೇನು ಕುತ್ಕೊಂಡು ತಿಂತಿಲ್ಲ, ನಾವು ಕೆಲಸ ಮಾಡ್ತೀವಿ, ನಾವೇ ಸಂಪಾದನೆ ಮಾಡ್ತೇವೆ, ಏನು ಕೂತ್ಕೊಂಡು ತಿಂತಿಲ್ಲ, ವೇಸ್ಟಾಗಿ ತಿಂತಿಲ್ಲ, ಮನೇಲಿ ಕುತ್ಕೊಂಡು ತಿಂತಿಲ್ಲ ಸಂದುವೆ ಅಂತ ಏನೇನೋ ಮಾತಾಡ್ತಾರಲ್ಲ. ಮನೇಲಿ ನಾನು ಹಂಗೆ ಕುಂತಿದ್ದಾನೆ, ಮನೇಲಿ ಬಂಗಾರ ಇರಕ್ಕಿಲ್ವಾ?
ಸರಿ ಬಿಡು, ಯಾರು ತಿಟ್ಟು ಸಂಪಾದನೆ ಮಾಡ್ತಿದಾರಂತ ಅವರು? ಯಾರು ತಿಟ್ಟು ಸಂಪಾದನೆ ಮಾಡ್ತಿದಾರಂತ ನಮ್ಗೆ ಕೊಟ್ಟಿದಾರಂತ ಸಂಪಾದನೆ ಮಾಡಿ ಮಾಡಿ.
ಹಾಂ, ಮನೆ ತೆಗ್ದಿದಾರಂತಲ್ಲ, ಮನೆ ತೆಗ್ದಿಲ್ವ ನಾವು? ಏ, ನಾವೇನು ನಮ್ಮ ಎದೆ ಮೇಲೆ ಕರ್ಕೊಂಡು ಹೋಯ್ತಿದ್ವ, ನಮ್ಮ ಬದಿ ಮೇಲೆ ಕರ್ಕೊಂಡು ಹೋಯ್ತಿದ್ವಿ ಮನೆಯ? ಹಂಗೆ ಹಿಂಗೆ ಅನ್ಕೊಂಡು ಏನು ಹೊಸಿ ಮಾತಾಡಿದ್ರೆ ಹೋಗಿ ಅವ್ರ ಕುಟ್ಯಾರು ಮಾತಾಡೋರು. ಹಂಗಂತೂ ಐಕಿಲ್ಲ ಕಣ್ರಿ ಅವ್ರ ಕುಟ್ಟೆಲ್ಲ ಹೊಡ್ದಾಡಕ್ಕೆ. ಏನತ್ತಾಗ ಎಲ್ಲ ಹಾಕು ನನ್ನ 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 ಅನ್ಕೊಂಡು. ಆ ನೋಡಿ ಯಾವ ಮಟ್ಟಕ್ಕೆ ಬುದ್ಧಿ ಕಲ್ತವ್ರೆ ಅಂತ. ಆ ಒಂದೇ ನಾರು ಅಂತ ಅನ್ಕೊಡಕ್ಕಿಲ್ಲ. ಆ ಮನೆಯ ಎಲ್ಲರಿಗೂ ಸಂಪಾದನೆ ಮಾಡಿರೋ, ನಿಮಗೆ ಸಂಪಾದನೆ ಮಾಡಿರೋದು ನಾವು. ನಮ್ಮ ಎದೆ ಮಕ್ಕಳ ಕಾಳಕಲ್ಲ ಹಂಗೆ ಹಿಂಗೆ ಅಂತದಲ್ಲ. ಏನು ಸಂಪಾದನೆ ಮಾಡ್ಬಿಟ್ಟು ನಮ್ಮ ಒಬ್ರಿಗೆ ಕೊಡ್ತಿದ್ರೆ? ಅವನು ಹೋಗಿ ಎರ್ತಿ ಕರ್ಕೊಂಡು ಮೈಸೂರಲ್ಲಿ ಜಮ್ಮ ಅಂತ ಅವನಿರೋದು, ನಾನು ಇವ್ರ ಜೀತಗಳೆಲ್ಲ ಮಾಡೋದು, ಇವರು ಊರು ಸುತ್ತಲೂ ಮುತ್ತಲು ಇರೋರೆಲ್ಲ ತಂತಂದು ಮನೆ ಒಳಗೆ ಕಿರ್ಸ್ಕೊಳ್ಳೋದು, ಅವ್ರಿಗೆಲ್ಲ ಜೀತ ನಾನು ಮಾಡೋದು. ಎಷ್ಟು ಮಟ್ಟಕ್ಕದೆ ನೋಡಿ ಮತ್ತೆ.
ಏನಾರು ಮಾಡ್ಕೊಳ್ಳಿ ಹೋಗು, ತಗೋ ಕೀ ತಗೊಂಡೋಗ್ಬಿಟ್ಟು ಅದೇನು ಮನೆಗೇ ಒರ್ಸ್ಕೊಂಡು ಇರೋಗು. ಅವ್ರಿಗೆಲ್ಲ ತಂದಕ್ಕಂತ ಹಣೆ ಬರೋ ನಮಗೇನು ಮಾಡ್ಕೊಂಡು ಹೋಗಲಂತ ಅದೇನು ದಿಮಾಕ್ ಕಡಕಾಯ್ತದೆ ಮಾಡೋಕ್ಕಾಗಿಲ್ಲ ಗೊತ್ತಾಯ್ತದೆ ಹೋಗು. ಓಹೋ, ಅದೇ ಹೆಂಗಾರು ಮಾಡ್ಕೊಡ್ತಾರಲ್ಲ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಇರೋದು ಅಂದ್ಬಿಟ್ಟು ನೋಡು ಯಾವ ಥರ ಗಾಂಚಲಿ ತೆಗಿತಾರೆ ಅಂತ. ಒಲೆ ಸ್ಕೂಲಿಂದ ವೆಹಿಕಲ್ನು ಅಲ್ಲಿಗೆ ಕರ್ಕೊಬತ್ತೀರಿ ನಾವೇನು ಮನೆಗೆ ಹೋಗು.
ಸರಿ ಆಯಿತು, ಕರ್ಕ ಬನ್ನಿ. ಆ, ಬೇಕಾದ್ರೆ ನೋವೇ ಹೋದ್ರ ಅಲ್ಲಿಗೆ ಹೋಗ್ಲಿ ಅಂತೆ. ಐಕಳುಗಳು ಕಟ್ ಮಾಡೋದು ಬೇಡ, ಅಲ್ಲಿಗೆ ಇಲ್ಲಿಗೆ ತಿರ್ಗಾಡ್ಕೊಂಡಿರ್ಲಿ. ನಾವುಗಳು ಮಾತ್ರ ಹೋಗೋದು ಬೇಡ ಅಷ್ಟೇ.
ಸರಿ ಆಯಿತು ಬಾ, ತಗೋ ಬಿಗ್ಲಾಸ ತಗೊಂಡೋಗ್ಬಿಟ್ಟು ಅದೇನು ತೆಗಿಯೋಗು, ಮನೆ ಬಾಗಿಲು ತೆಗೆದ್ಬಿಟ್ಟು ಅದೇನು ನೋಡೋಗು, ಧೂಳು ದುಂಬೆಲ್ಲ ಮಾಡ್ಕೋಗು, ಕ್ಲೀನ್ ಮಾಡ್ಕೋಗು. ನಾನು ಅವತ್ತೇ ಹೇಳ್ದೆ, ನೀನು ನನ್ನ ಮಾತು ಕೇಳಲಿಲ್ಲ. ಆರಾಮಾಗಿರ್ಬೋದಾಗಿತ್ತು ಇಷ್ಟು ದಿವಸ. ಏನು ಓಸಿ ಖರ್ಚಾಯ್ತಾ? ಇನ್ಮೇಲೆ ನಾನು ತರಕಿಲ್ಲ, ನಾನೇ ತರೋದು ಇನ್ನು. ನಾವೇ ಇರಕ್ಕಿಲ್ಲ ಅಂದಮೇಲೆ ನಾವೇ ತರೋದು ಅಂತ ಕೊಡಕ್ಕೆ ಹೋದಿ ಸಾಮಾನ ಇನ್ನು ತಂದಿನ ಕೊಡಕ್ಕಿಲ್ಲ ನಾನು. ಮಾಡ್ಕೊಂಡು ಹೋಗ್ಲಿ, ಹೆಂಗೆ ಮಾಡೋರು.
ಅಯ್ಯೋ, ಕಂಡವ್ರೆ ಕಂಡು ಬನ್ನಿ, ಮಾಡೋಕ್ಕೆ ಎಲ್ಲಾನು ಗೊತ್ತು ಕತೆ, ಅವ್ರು ಮಾಡ್ಕೋಬೇಕು, ಹೆಂಗೆ ಮಾಡಬೇಕು ಮುಟ್ಬೇಕು ಅಂತ. ಏ ನಮ್ಮನೆ ಕೈಗೆ ಕೂತಿದ್ದಾರೆ ಸುಮ್ಮನೆ ನಾಟಕ ಕತೆ ಅವ್ರದ್ದು.
ಸರಿ ಆಯಿತು ಹೋಗಿ ನೀನು. ಬರೀ ಅವ್ರದ್ದು ಅದೇ ಆಗೋಯ್ತು ಕತೆ ನೋಡು. ಮಾದೇವ್ರಿಗೆ ಅಂದಿರೋದು ಆಪತ್ ಬಿಡೋದು ನಮ್ಮ ಅವ್ವನಿಗೆ. ನಮಗೆ ಮಾತಾಡ ಮಾತ್ಕೊಳ್ಳು. ಹ್ಞೂ, ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತಾರೆ ಗೊತ್ತಾ? ಒಂದು ಕಣ್ ಸುಣ್ಣ ಒಂದು ಕಣ್ ಬೆಣ್ಣೆ. ಅವನು ಅವ್ನು ಮಾತ್ರ ಇತ್ತವಳು ನನ್ನ ಅದೇನೋ ಸಿಟ್ಟು ಗಿಸಿಟ್ಟು ಕೊಟ್ಟು ತಗೊಂಡಿರ್ಬೇಕು. ಏನಾರು ಮಾಡ್ಕೊಳ್ಳಿ ಹೋಗು, ನಮಗೇನಂತ ಏನಾರು ಮಾಡ್ಕೊಳ್ಳಂತೆ. ನೋಡಿ ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು. ಅಲ್ಲೇ ಎಸದಂಟಿ ನಂಗೆ ಚಾಡಿ ಚುಚ್ಚೋದಂಗೆ ನಮ್ಮ ಅತ್ತೆಗೇನು ಬುದ್ಧಿ ಇಲ್ವಾ?
ಚಾಡಿ ಹೇಳ್ಕೊಡೋದು ಅವ್ರ ಮಾತ್ಕೊಳ್ಳೆ ಕೇಳ್ತಾರಕಂತ ಅಕ್ಕಪ್ಪ ನಿಮ್ಮ ಮನೆಯವ್ರಿಗೆ ಅವರೇ ಇತ್ವು ಕತೆ, ನಾವುಗಳೆಲ್ಲಿ ಇತ್ವದವ ಅವ್ರಿಗೆ.
ಹೋಗು ಹೋಗು, ಒಳ್ಳೆ ಕೆಲಸವೇ ಆಯಿತು. ಒಳ್ಳೆ ಟೈಮಲ್ಲೇ ಓನೆ ಜಗಳ ಆಡೈತಿಯಲ್ಲ, ಒಳ್ಳೆ ನೆವನೆ ಸಿಕ್ತು ಹೋಗು. ನನಗೂ ಸಾಮಾನು ತಂದು ತಂದು ಸಾಕಾಗೋಗದೆ ನೋಡಲ್ಲಿ, ಸಾಮಾನುಗಳೆಲ್ಲ ತಿರೋಗಿ ಅಂಗಡೀಲಿ, ಕೈಲಿ ಕಾಸು ಇಲ್ಲ, ಅಂಗಡಿ ಸಾಮಾನೆಲ್ಲ ತಿರೋಗವೆ. ಯಾರಿಗೂ ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡು ಹೇಳಿನಿ, ಅಲ್ಲಿ ಬೇರೆ ನವ್ಯ ಅಪ್ಪ ಪೀಚ್ ಕೊಟ್ಟು ಪೀಚ್ ಕೊಟ್ಟು ಪೀಚ್ ಕೊಟ್ಟು ಅನ್ಕೊಂಡು ಏನು ಜೀವ ತೆಗಿತಾ ಕುಂತದೆ ಆಯಿತು.
ರೀ ನಿಮಗೂ ಬುದ್ಧಿ ಇಲ್ಲ, ಹೆಂಗೋ ಸರತ್ತು ಕೆಲಸಕ್ಕೆ ತಗೊಂಡವನೆ ಅಂತ ಹೇಳಿರ್ತಾನೆ, ಅವತ್ತು ಕರೆಯಕ್ಕೆ ಬಂದಾಗ ಕಳಿಸ್ಬೇಕು ತಾನೆ. ಏನು ಓದಿ ಏನು ದಬಾಕ್ಬಿಡ್ತಿಲ್ಲ ಇವಳು, ಅವ್ರ ಮನೆ ಕಳ್ಸಿದ್ಮೇಲೆ ಅವ್ರು ಓದಿಸ್ಕೊಳ್ಳೋರು ಬಿಡೋರು. ಸುಮ್ಮನೆ ನೀವು ಕಳಿಸ್ತಾನೆ ಬಿಟ್ಟು ಹೆಂಗೆ ಆಡ್ತಾ ಇದೀರಿ ನೋಡಿ. ಈಗ ಗಂಡು ಇರ್ತೀವಿ ಗಂಡ ಅಂತ ಇರ್ತೀವಿ ಅಂತ ಯಾಕೆ ಸುಮ್ಮ ಕಳಿಸ್ಕೊಡಿ ನೀವು. ಅವ್ರು ಕೊಟ್ಟು ಮಾತಾಡ್ಬಿಟ್ಟು ಅಂದ್ರೆ ಹೇಳಿದ ಮಾತನ್ನ ಕೇಳಕ್ಕಿವಲ್ಲ ನೀವು.
ಅಯ್ಯೋ ಆಗ್ಲಿಕ್ಕೆ ಹೇಳ್ದಾಗಲೇ ಕಳಿಸ್ಬೇಕಾಗಿತ್ತು ಸುಮ್ಕಿರು. ನಾವು ಎರಡು ಕೆಲಸ ಮಾಡ್ಕೊಂಡೋಕತ್ತೆ, ಅವನು ಮಾದೇವನ ಮಾತು ಕಟ್ಕೊಂಡು ಓದಿಸ್ತೀನಿ ಹಂಗೆ ಹಿಂಗೆ ಅಂದ್ಬಿಟ್ಟು ಇವತ್ತು ಐವತ್ತು ಸಾವಿರ ರೂಪಾಯಿ ಫೀಸ್ನ ಕಟ್ತಾನೆ ನಾಟಕ ಆಡ್ತಾವೆ. ನಾನು ಎರಡು ಲಕ್ಷ ಕೊಡ್ತಾ ಐವತ್ತು ಸಾವಿರ ಸಿಕ್ಸ್ಕೊಂಡು ಈಗ ನಾನು ಕಟ್ಬೇಕೀಗ ನೋಡಿ ಎಷ್ಟು ಮುಟ್ಕದೆ ಅಂತ. ಆವತ್ತು ನಾನು ಕಳ್ಸೋಕ್ಕೆ ಮನ್ಸಿದ್ದಿದ್ದು ನನಗೆ, ಎಷ್ಟು ಓದಿದ್ರು ಅಷ್ಟೇ ಅಂತ ಓದ್ಲಿ ಅಂತ ಅವನು ಹೇಳಿದ್ಕೆ ನಾನು ಸುಮ್ಮನೆ ಆಗಿದ್ದು. ನೋಡಿ ಇವತ್ತು ಕಾಲೇಜಿಂದ ಫೋನ್ ಮಾಡಿದ್ರೆ ಅವ್ನಿಗೆ ಮಾಡೋರೆ, ಅವ್ನು ನಂಬರ್ ಕೊಟ್ಟಾನೆ, ನನ್ನ ನಂಬರ್ ಕೊಟ್ಟಾನೆ ಕಾಲೇಜ್ನವ್ರಿಗೆ. ಯಾವಾಗಲೂ ಅವನ ತಾನೇ ಪೇರೆಂಟ್ಸ್ ಮೀಟಿಂಗೆಲ್ಲ ಹೋಯ್ತಿದ್ದು. ಯಾವ ಥರ ಬುದ್ಧಿ ಕಲ್ತಾನೆ ನೋಡು, ತಗ್ಲಾಕ್ಬಿಟ್ಟು ಆಯಿತು. ಇದೊಂದು ಸತಿ ಕಟ್ಬಿಟ್ಟು ಇದನ್ನ ಕರ್ಕೊಂಡ್ಬಿಡ್ತೀನಿ ಸುಮ್ಮ ಫೀಸ್ ಕಟ್ಬಿಟ್ಟು ಸಾಕು. ಇನ್ನೆಲ್ಲರೂ ಗೌರ್ಮೆಂಟ್ ಕಾಲೇಜ್ ಸೇರ್ಕೊಂಡು ಸೇರ್ಕೊತಾಳೆ.
ಇನ್ನೇನು ಅವ್ನು ಮತ್ತೆ ಕಟ್ಕೊಂಡು ನೀನು ಅದ್ಗೆಟ್ಟೋದಲ್ಲ ಈಗ ಕಟ್ಟಕ್ಕೆ ಕೇಳ್ಬತ್ತ ಐವತ್ತು ಸಾವಿರ ಪೀಜ ಹ್ಞೂ ಕೊಡ್ತಾನೆ, ಕಾಯ್ತಾ ಕುತ್ಕೋ.
ಹಾಂ ಕೊಡ್ತಾವನು ಕ ಕಟ್ಟಬೇಕಲ್ಲ ಅಂದ್ಬಿಟ್ಟು ದಿಮಾಕನ್ ಮಾತಾಡ್ ಕಳ್ಸವನೆ. ಇರಲಿ ಹೋಗು, ದುಡ್ಡು ಅದೇ ಊಟಕ್ಕೆ ದರ್ಪ ತೋರ್ತಾನೆ ಇವತ್ತು. ಯಾವತ್ತೂ ಒಂದೇ ಸಮಯ ಇರ್ಬೇಕು ಮನ್ಸ. ಅಲ್ಲ ಅಷ್ಟು ಮಟ್ಕಿದ್ದನು ಅಣ್ಣ ಅಣ್ಣ ಅಂತ ಅಷ್ಟು ಆಸೆ ಪಡ್ತಿದ್ದನು. ನನ್ನ ನಿನ್ನ ಮಗಳಲ್ವ ಕೊಟ್ಟು ನೀನು ಮಾಡ್ದಾನೆ, ಇನ್ಯಾರು ಮಾಡೋರು ಕಾಲೇಜಿನ ಫೋನ ಅಂತಾನೆ. ಇಷ್ಟು ದಿವಸ ಅವಳ ಮಗಳಾಗಿದ್ಲು, ಈಗ ನನ್ನ ಮಗಳಾಗೋದ್ಲು ನೋಡಿ ಹಂಗದೆ ಅಂತ. ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತಿದ್ದಾರು ಎಲ್ಲ ಮಾತಾಡ್ಕೊಬಿಟ್ಟಿದ್ದಾರೇನೋ ಮನೆ ಜನ ಎಲ್ಲ ಸೇರ್ಕೊಂಡು. ಹೆಂಗಾರು ಮಾಡಿ ಇವ್ರಿಗೆ ಕಿರುಕುಳ ಕೊಟ್ಟು ಮನೆಯಿಂದ ಆಚೆ ಕೊಡಿಸ್ಬೇಕು ಅಂತ. ಅಯ್ಯೋ ಓಲಾಕು ಪರವಾಗಿಲ್ಲ ಏನಂತೆ, ಏನಾದ್ರು ನಚ್ಕೊಂಡಿದ್ದಾರೆ ಹಂಗಾಗಿದ್ರೆ ನಾನು ಯಾಕೆ ಮನೆ ತಕತ್ತಿದ್ದೆ ಹೇಳು, ನನಗೆ ಗೊತ್ತು ಇದು ಯಾವತ್ತಿದ್ರು ಇದೇ ಕೆಲಸ ಈ ಬಡಿಯಕ್ಕಳು ಮಾಡೋದು ಅಂತ. ಮನೆ ಜನ ಎಲ್ಲ ಒಂದು, ನಾವು ಮಾತ್ರ ಒಂದು. ಏನಾರ ಅಲ್ಲಿ ಇಬ್ರು ಹೋಗು ತಗೊಂಡು ಹೋಗ್ಬಿಟ್ಟು ಮನೆ ಕ್ಲೀನ್ ಮಾಡು, ಬರಾಗ ಐಕ್ಳನ್ನ ಸ್ಕೂಲಿಗೆ ಕರ್ಕೊಬರ್ತೀನಿ.
ಹ್ಞೂ ಸರಿ ಕಣ್ರಿ ಆಯಿತು, ಹ್ಞೂ ಹೋಯ್ತೀನಿ ಮಾಡಿ. ನಾನು ಇನ್ನೊಂದು ಮನೆ ಒಳಗೆ ಹೋಯ್ತು ನಾನು ಏನಾದ್ರು ಮಾಡ್ಕೊಳ್ಳಿ, ನನಗೆ ಯಾಕೆ ಎಷ್ಟು ಮಾಡಿದ್ರು ಅಷ್ಟೇ, ಸುಮ್ಮನೆ ಪ್ರಯತ್ನಕ್ಕಿಲ್ದ ಹೋದ.
ಬೇಡ ಹೋಗು, ನಾನು ಅದನ್ನ ತಾನೇ ಹೇಳ್ತಿರೋದು, ಹೋಗೋದೇನು ನೋಡೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.